ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ ಹಾಗೂ SFPO farmer ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳನ್ನು ಹೇಳ್ತಾ, ನನ್ನ ಜೊತೆ ಇದ್ದಾರೆ ಒಬ್ಬ ವಿಶೇಷ ವ್ಯಕ್ತಿ ಅಂತೇಳಿ ನಾನು ಹೇಳ್ತೀನಿ. ಕಾರಣ ಏನು ಅಂದರೆ, ಅವ್ರು ಹೇಳೋ ಮಾತುಗಳಲ್ಲಿ ನಿಮಗೆ ಗೊತ್ತಾಗ್ತದೆ ಅದು ವಿಶೇಷನ ಅಥವಾ ಸಾಮಾನ್ಯನ ಅಂತೇಳಿ. ನಿಜವಾಗ್ಲೂ ಅಷ್ಟೊಂದು ವಿಶೇಷವಾದಂಥ ವಿಷಯಗಳನ್ನು ಇವತ್ತು ಸರ್ ನಮಗೆ ಮತ್ತು ನಿಮಗೆ ಹೇಳ್ತಾರೆ, ಕೇಳೋಣ. ಮೊಟ್ಟ ಮೊದಲ ಬಾರಿಗೆ ವೆಂಕಟೇಶ್ ಸರ್ ಅವರ ಪರಿಚಯವನ್ನು ಮಾಡ್ಕೊಳ್ಳೋಣ. ಸರ್ ನಮಸ್ತೆ ಸರ್.
ಸರ್ ನಮಸ್ಕಾರ. ನನ್ನ ಹೆಸರು
ಸರ್ ತುಂಬ ಸಂತೋಷ, ತಮ್ಮ ಪರಿಚಯವನ್ನು ಮಾಡ್ಕೊಳ್ಳಿ ಸರ್.
ಸರ್, ನನ್ನ ಹೆಸರು ಯೋಗ ವೆಂಕಟೇಶ್ ಅಂತ. ಸೊ ನಾನು ಅಂತಾರಾಷ್ಟ್ರೀಯ ಯೋಗ ಥೆರಪಿಸ್ಟು. ಸೊ ನಾನು ಯುರೋಪು ಮತ್ತು ಜಪಾನ್ ದೇಶಗಳಲ್ಲಿ ತುಂಬ ಜನಕ್ಕೆ ನಾನು ಯೋಗ ಹೇಳ್ಕೊಡ್ತೀನಿ, ಆನ್ಲೈನ್ ಕ್ಲಾಸಸ್, ಮತ್ತು ಇಲ್ಲೂ ಸಹ ತುಂಬ ಜನಕ್ಕೆ ಯೋಗ ಹೇಳ್ಕೊಡ್ತೀನಿ. ನನ್ನ ವಿಶೇಷತೆ ಏನಂದರೆ ನಾನು ಥೆರಪಿಸ್ಟ್, ಯೋಗ ಥೆರಪಿಸ್ಟು. ಯಾವುದೇ ರೀತಿಯಾದ ಕಾಯಿಲೆಗಳಿಗೆ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗದಲ್ಲಿ ಹೆಂಗೆ ವಾಸಿ ಮಾಡ್ಕೊಳ್ಬೇಕಪ್ಪ ಅನ್ನೋಂಥದ್ದಕ್ಕೆ ನಮ್ಮಲ್ಲಿ ಸ್ವಲ್ಪ ವಿಶೇಷವಾದ ಚಿಕಿತ್ಸಾ ಪದ್ಧತಿ ಇದೆ. ಅದೇ ರೀತಿ ನನಗೆ ತುಂಬ ಜನ ಫಾಲೋವರ್ಸ್ ಇದ್ದಾರೆ. ಸೊ ನಾನು ಇಲ್ಲಿ ನೀಲೇರಿ ಹತ್ರ ಇರುವಂಥ ದೇವನಹಳ್ಳಿ ಗೋಶಾಲೆಯಲ್ಲಿ ನಾನು ಇಲ್ಲಿ ಸರ್ವಿಸಸ್ ಮಾಡಿಕೊಂಡು ಹೊರಗಡೆ ಕ್ಲಾಸಸ್ ತಗೊಳ್ತಾ ಇದ್ದೀನಿ. ಇದೆಲ್ಲ ಒಂದು ಗೋವು, ನಾಟಿ ಹಸು ಗೋವುಗಳು. ಸೊ ರೈತರಲ್ಲಿ ಒಂದು ರಾಂಗ್ ಇನ್ಫಾರ್ಮೇಷನ್ ಏನಪ್ಪ ಇದೆ ಅಂತ ಹೇಳಿದ್ರೆ, ನಾಟಿ ಹಸು ಹಾಲು ಕಡಿಮೆ ಕೊಡುತ್ತೆ, ಅದರಿಂದ ಉತ್ಪಾದನೆ ಇಲ್ಲ ಅಂತ ಒಂದು ಹೇಳಿಕೆ ಇದೆ. ಬಟ್ ನಿಜವಾಗಿ ಹೇಳಬೇಕಂದ್ರೆ ನಾಟಿ ಹಸುನಲ್ಲಿ ಗಿರ್ ಹಸು ಮತ್ತು ತಾಲ್ಪಾರ್ಕರ್ ಅಂತ ಎರಡು ಬ್ರೀಡ್ ಇದೆ. ಅದು ನಿಮಗೆ ಮಿನಿಮಮ್ ಏನಿಲ್ಲ ಅಂದ್ರೆ 10ರಿಂದ 15 ಲೀಟರ್ ಹಾಲು ಕೊಡುತ್ತೆ ಒಂದು ದಿವಸಕ್ಕೆ. ಇದು ಗಿರ್ ಹಸು ಅಂತ. ಇದು ಗುಜರಾತ್ನ ಗಿರ್ ಪ್ರದೇಶದಲ್ಲಿ, ಸೌರಾಷ್ಟ್ರ ಪ್ರದೇಶದಲ್ಲಿ ಇಂದ ಬಂದಿರೋಂಥ ಹಸು ಇದು. ಇದು ಕಡಿಮೆ ಅಂದ್ರೆ 8ರಿಂದ 10 ಲೀಟರ್ ಹಾಲು ಕೊಡುತ್ತೆ ಒಂದು ದಿವಸಕ್ಕೆ, ಬೆಳಗ್ಗೆ ಸಂಜೆ. ಇನ್ನೂ ಚೆನ್ನಾಗಿ ನೋಡಿಕೊಂಡ್ರೆ 15 ಲೀಟರ್ವರೆಗೂ ಹಾಲು ಕೊಡುತ್ತೆ. ಮತ್ತು ಇದು ವಿಶೇಷತೆ ಏನಂತ ಹೇಳಿದ್ರೆ, ಈ ಗಂಜಲದಲ್ಲಿ ಆ್ಯಂಟಿ ಕ್ಯಾನ್ಸರಸ್ ವ್ಯಾಲ್ಯೂ ಜಾಸ್ತಿ ಇದೆ. ಆ್ಯಂಟಿ ಕ್ಯಾನ್ಸರಸ್ ಅಂದರೆ ಕ್ಯಾನ್ಸರ್ನ ಕೊಲ್ಲುವಂಥ ಶಕ್ತಿ ಜಾಸ್ತಿ ಇದೆ. ಆಮೇಲೆ ಇದ್ರ ಬೆಲೆ ಸ್ವಾಭಾವಿಕವಾಗಿ ಈ ಹಾಲಿನ ಬೆಲೆ 1 ಲೀಟರ್ 100 ರೂಪಾಯಿ ಆಗಿರುತ್ತೆ. ಮತ್ತು ತುಪ್ಪ 1 kg ತುಪ್ಪ 2000 ರೂಪಾಯಿ ನಾನೇ ಸೇಲ್ ಮಾಡ್ತಾ ಇದ್ದೀನಿ. ನನ್ನ ಹತ್ರ ತುಂಬ ಡಿಮ್ಯಾಂಡ್ ಇದೆ, ಈಗ ನಾನು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಸೊ ನಾನೇನು ಹೇಳ್ತೀನಿ ಅಂದರೆ, ನೀವು HF Jersey ಹಸುಗಳಿಂದನೇ ಮಾತ್ರನೇ ನನಗೆ ದುಡ್ಡು ಬರುತ್ತೆ ಅಂದ್ಕೊಳ್ಳೋದು ಸುಳ್ಳದು. ನೀವು ಈ ಥರ ಒಂದು ಹಸು ಸಾಕಿದ್ರೆ ನಿಮ್ಗೆ 80,000 ರೂಪಾಯಿ ಆಗುತ್ತೆ. ನಿಮ್ಮ ಮನೆಗೆ ಬರೋಕ್ಕೆ 80,000 ಆಗುತ್ತೆ ಒಂದು ಹಸು. ಮೇವಿನ ವೆಚ್ಚ ಎಲ್ಲ ಸೇಮ್ ಅದೇ ಥರನೇ ಇರುತ್ತೆ. ಬಟ್ 15 ಲೀಟ್ರ್ ಹಾಲು ಕೊಡುವಾಗ ಏನಾಗುತ್ತೆ, ನಿಮಗೆ ಹಾಲಿನ ಬೆಲೆ ಜಾಸ್ತಿ ಸಿಗುತ್ತೆ. ಮತ್ತು ನಿಮ್ಮ ಹತ್ರ ವರ್ತನೆ ಮಾಡ್ಕೊಂಡು ಮನೆಯಿಂದ ಬಂದು ತೊಗೊಂಡೋಗ್ತಾರೆ, ಅವರೇ ಬಂದು ತೊಗೊಂಡೋಗ್ತಾರೆ. ನೀವೆಲ್ಲಿ ತೊಗೊಂಡೋಗಿ ಹಾಕೋಂಥದ್ದಿಲ್ಲ. ಹಾಲು ಉಳಿಕೆ ಆಯ್ತಂದರೆ ನೀವು ಅದನ್ನ ಮನೇಲೇ ಬೆಣ್ಣೆ ಮಾಡಿ ತುಪ್ಪ ಮಾಡಿ ಇಟ್ಕೊಂಡ್ರೆ, ತುಪ್ಪ ಸ್ಟಾಕ್ ಇದ್ದರೆ ತುಂಬ ಜನ ಬಂದು ನಿಮ್ಮ ಹತ್ರ ತುಪ್ಪ ನ್ಯಾಚುರಲ್ ತೊಗೊಂಡೋಗ್ತಾರೆ. ಸೊ ಹಾಗಾಗಿ ರೈತ ಬಂದವರು ನಮ್ಮ ದೇಶಿ ಹಸು ಪದ್ಧತಿನ ನೀವು ಸಾಕಾಣಿಕೆ ಮಾಡೋದ್ರಲ್ಲಿ ನಿಮಗೆ ಸಾಕಷ್ಟು ಬೆನಿಫಿಟ್ಸ್ ಇದೆ. ಇನ್ನೊಂದು ಬೆನಿಫಿಟ್ ಏನಂತ ಹೇಳಿದ್ರೆ, ಯಾವಾಗ ಈ ಹಸು ನಿಮ್ಮ ಮನೇಲಿದ್ದರೆ ನಿಮ್ಮ ಮನೇಲಿ ಯಾರಿಗೂ ಸಹ ಕ್ಯಾನ್ಸರ್ ಬರೋದಿಲ್ಲ. Because ಈ ಸ್ಮೆಲ್ಲು ಮತ್ತು ಇದ್ರ ಸೇವೆ ಮಾಡೋದ್ರಿಂದ ಈ ಸ್ಮೆಲ್ಗೆ ಸಹ ಕ್ಯಾನ್ಸರ್ ಸೆಲ್ ಸತ್ತೋಗುತ್ತೆ. ಅದೇ HF ಮತ್ತು ಜೆರ್ಸಿ ಹಸುಗಳೆಲ್ಲ ಆ ಥರ ಆಗೋದಿಲ್ಲ. ಅದು ಯಾಕೆ ಅಂದರೆ ಅದು ಹೇಳಿದ್ರೆ ಅದು ಮೆಡಿಸಿನಲ್ ವ್ಯಾಲ್ಯೂ ಇಲ್ಲ ಅದರಲ್ಲಿ. ನಿಮಗೆಲ್ಲ ಗೊತ್ತಿರೋ ಥರ ರೈತ ಬಾಂಧವರೇ, HF ಮತ್ತು ಜೆರ್ಸಿ ಹಸುನ ಹಾಲಿನ ಪ್ರೊಡಕ್ಷನ್ಗೋಸ್ಕರ ಹಂದಿಗಳ ಜೀನ್ಸ್ನ ಜೆನೆಟಿಕ್ಲಿ ಮಾಡಿಫೈ ಮಾಡಿ ಆ ಹಸುವಿಗೆ ಗುಣಗಳು ಬರೋ ಥರ ಮಾಡಿ ಹಾಲು ಪ್ರೊಡಕ್ಷನ್ ಜಾಸ್ತಿ ಮಾಡಿದ್ದಾರೆ. ಹಾಗಾಗಿ ದಯವಿಟ್ಟು ಆ ಭ್ರಮೆಯಿಂದ ಹೊರಗಡೆ ಬನ್ನಿ. ಈಗ ನಂದಿನಿ ಅನ್ನೋದು ಸಂಪೂರ್ಣವಾಗಿ ಅದು ವಿದೇಶಿ ಹಸುಗಳ ಹಾಲು. ಸೊ ನಾನು ನಿಮ್ಗೆ ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ಇದನ್ನು ಈ ಹಸುವಿನ ಹಾಲುಗಳು ನಿಮ್ಗೆ ಭಾಳ ಉಪಯೋಗ ಇದೆ. ಮತ್ತು ಈ ಹಸುವಿನ ಗೊಬ್ಬರ ಯಾವಾಗ ನೆಲಕ್ಕೆ ಬೀಳುತ್ತೆ, ಸಾವಯವ ಇಂಗಾಲ ಅಂದರೆ ಕಾರ್ಬನ್, ಸಾವಯವ ಇಂಗಾಲ ಅಂದರೆ ಆರ್ಗ್ಯಾನಿಕ್ ಕಾರ್ಬನ್ ಇನ್ಕ್ರೀಸ್ ಆಗುತ್ತೆ. ಯಾವಾಗ ಮಣ್ಣಿನಲ್ಲಿ ಸಾವಯವ ಇಂಗಾಲ ಜಾಸ್ತಿ ಆದರೆ ಮಳೆ ನೀರನ್ನ ಹೀರ್ಕೊಳ್ಳುವಂಥ ಜಾಸ್ತಿ ಆಗುತ್ತೆ, ಅಂತರ್ಜಲ ಅಭಿವೃದ್ಧಿ ಆಗುತ್ತೆ. ಸೊ ಈ ಹಸು ನಿಮ್ಮ ಮನೇಲಿದ್ದರೆ ನಿಮ್ಮ ಬೋರ್ವೆಲ್ ಸಹ ಅಂತರ್ಜಲ ಆಟೋಮೆಟಿಕ್ಕಾಗಿ ಅಭಿವೃದ್ಧಿ ಆಗುತ್ತೆ. ನೋಡಿದ್ರಾ? ಸೊ ಹಾಗಾಗಿ ದಯವಿಟ್ಟು ನೀವು ಇದ್ರ ಬಗ್ಗೆ ಯೋಚನೆ ಮಾಡಿ. ನಿಮ್ಮ ಹತ್ರ ಆಲ್ರೆಡಿ ನನ್ನ ಹತ್ರ ಫಾರ್ಮಸ್ ಇದೆ ಸರ್, ಹೆಂಗೆ ಅಂದರೆ ಫಸ್ಟ್ ಒಂದೊಂದು ಹಸು ಶುರು ಮಾಡ್ಕೊಳ್ಳಿ. ನಿಮ್ಗೆ ಅದ್ರ ವ್ಯತ್ಯಾಸ ಗೊತ್ತಾದ ನಂತರ ನಿಧಾನವಾಗಿ ನಿಧಾನಕ್ಕೆ ಚೇಂಜ್ ಮಾಡಿ. ಯಾಕೆಂದರೆ ಸಡನ್ನಾಗಿ ಚೇಂಜ್ ಮಾಡಿ ಅಂತ ಹೇಳಲಿಕ್ಕೆ ನಾನು ಆಗೋದಿಲ್ಲ. ಸೊ ಫಸ್ಟ್ ಒಂದೊಂದು ಹಸು ಶುರು ಮಾಡ್ಕೊಳ್ಳಿ, ನಿಮ್ಮ ಮನೆಯವ್ರು ಮಾತ್ರ ಬಳಸ್ಕೊಳ್ಳಿ. ಯಾಕೆಂದರೆ ನಿಮ್ಮ ಮನೆಯವ್ರು ಮಾತ್ರ ಈ ಹಾಲು ಯೂಸ್ ಮಾಡೋದ್ರಿಂದ ನಿಮ್ಗೆ ಸಿಗೋ ಬೆನಿಫಿಟ್ಟು 50 ಲಕ್ಷ ಸ್ನೇಹಿತರೆ. ಹೌದು ಸರ್, 50 ಲಕ್ಷ ಹೆಂಗೆ ಸರ್? ಒಬ್ಬರಿಗೆ ಕ್ಯಾನ್ಸರ್ ಬಂದರೆ ಇವತ್ತಿನ ದಿವಸ ಕೀಮೊಥೆರಪಿ, ರೇಡಿಯೇಷನ್ನು, ಸರ್ಜರಿ ಅದು ಇದು ಹೇಳಿ ನಿಮ್ಗೆ 20ರಿಂದ 50 ಲಕ್ಷ ನಿಮಗೆ ಹಾಸ್ಪಿಟಲ್ ಚಾರ್ಜ್ ಮಾಡ್ತಾರೆ. ಬಟ್ ಪ್ರಯೋಜನ ಇಲ್ಲ, ಅವ್ರು ಯಾರು ಗ್ಯಾರಂಟಿ ಕೊಡೋದಿಲ್ಲ. ಬಟ್ ನಾವು ಗ್ಯಾರಂಟಿ ಕೊಡ್ತೀವಿ. ಇದರಲ್ಲಿ ಪಂಚಗವ್ಯ ಅಂತ ನಾವು ಇದರಲ್ಲಿ ಈ ಹಾಲು, ತುಪ್ಪ ಮತ್ತು ಇದ್ರ ಗಂಜಲ ಸ್ವಲ್ಪ ಸಗಣಿ ಪ್ರಮಾಣದಲ್ಲಿ ತಗೊಂಡು ನಾವು ಪಂಚಗವ್ಯ ಅಂತ ಟ್ರೀಟ್ಮೆಂಟ್ ಮಾಡಿ ಆಲ್ರೆಡಿ ಕ್ಯಾನ್ಸರ್ ಪೇಷಂಟ್ಸ್ ಕೊಡ್ತಾ ಇದ್ದೀವಿ. ನಮ್ಮ ಹತ್ರ ಕ್ಲಿನಿಕಲ್ ಟ್ರಯಲ್ಸ್ ಇದೆ. ಡಾಕ್ಟರ್ DP Ramesh ಇದ್ದಾರೆ, ಡಾಕ್ಟರ್ ಬಸವರಾಜ್ ಇದ್ದಾರೆ, ಡಾಕ್ಟರ್ ಅರುಣ ಮ್ಯಾಮ್, ನಾವೆಲ್ಲ ಸೇರಿ ರಿಸರ್ಚ್ ಮಾಡಿ ಪ್ರೂವ್ ಆಗಿದೆ. ಯಾರು ವಾಸಿಯಾಗಿರೋಂಥ ಯಾರು ಸಂತ್ರಸ್ತರಿದ್ದಾರೆ ಅವ್ರು ಪ್ರತಿ ವಾರ ಬಂದು ಇಲ್ಲಿ ಸೇವೆ ಮಾಡ್ಬಿಟ್ಟು ಹೋಗ್ತಾ ಇದ್ದಾರೆ. ನೋಡಿದ್ರಾ? ಹಾಂ, ಅವ್ರ ಫೋನ್ ನಂಬರ್ ಇದೆ, ಅವ್ರು ಲೈವ್ ಬೇಕಾದ್ರೆ ಕರೆಸ್ತೀವಿ. ಇದಕ್ಕಿಂತ ಪ್ರೂಫ್ ಏನು ಬೇಕು ಹೇಳಿ? ಆದರೆ ನಾವೆಲ್ಲೂ ಪ್ರಚಾರಕ್ಕೆ ಅಂತ ಹೋಗಲಿಲ್ಲ. ಇವು ನಮ್ಮ ಆತ್ಮೀಯ ಸ್ನೇಹಿತರಾಗಿರೋದ್ರಿಂದ ಸರ್ ಇನ್ಫಾರ್ಮೇಷನ್ ಗೊತ್ತಾಗ್ಬೇಕಂತೇಳಿ ಅವರಾಗವರೇ ಬಂದಿದ್ದಕ್ಕೆ ನಾನು ಬೇಡ ಅಂದೆ, ಇಲ್ಲ ಸರ್ ಬೇಕೇ ಬೇಕಂತೇಳಿ ಅವರೇ ಬಂದಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಖಂಡಿತ
ಇದು ಗೋಮಾತೆ ಅನ್ನೋದು ಇದೆಯಲ್ಲ, ಕೊನೆವರೆಗೂ ಇದರ ವಸ್ತು ಯಾವತ್ತೂ ವೇಸ್ಟ್ ಆಗಲ್ಲ. ಸೊ ದಯವಿಟ್ಟು ನೀವೆಲ್ಲರೂ ಸಾವಯವ ಪದ್ಧತಿ, ಸಾವಯವ ಪದ್ಧತಿ ಅಂದರೆ ಬೇರೆ ಇನ್ನೇನಿಲ್ಲ, ಈ ಹಸುವಿನ ಗಂಜಳ, ತುಪ್ಪ, ಸಗಣಿ, ಬೆಣ್ಣೆ ತೆಗೆದು ಮೇಲೆ ಉಳಿಯುವಂಥ ಮೊಸರು ಸಹ ಸೋರಿಯಾಸಿಸ್ಗೆ ತುಂಬ ಪವರ್ಫುಲ್ ಮೆಡಿಸಿನ್ ಸ್ನೇಹಿತರೆ. ದಯವಿಟ್ಟು ಇದ್ರ ಬಗ್ಗೆ ಯೋಚನೆ ಮಾಡಿ. ನಿಮ್ಗೆ ಒಂದು ಹಸು ತೊಗೊಂಡ್ರೆ ಸಾಕು, ಅದಷ್ಟೇ ಮಲ್ಟಿಪಲ್ ಆಗ್ತಾ ಇರುತ್ತೆ. ಸೊ ದಯವಿಟ್ಟು ನಿಮ್ಗೇನು ಇನ್ಫಾರ್ಮೇಷನ್ ಬೇಕಾದರೂ ನಮ್ಮ ಸರ್ ಹತ್ರ ನಂಬರ್ ಇದೆ, ತೊಗೊಂಡು ಕಾಲ್ ಮಾಡಿ. ಮತ್ತು ನಿಮ್ಮ ಮನೇಲಿ ಯಾರಿಗೇ ಆಗಲಿ ಆರೋಗ್ಯ ಸಮಸ್ಯೆ ಇದ್ದರೆ ಈ ಡಾಕ್ಟ್ರು ಹಾಸ್ಪಿಟ್ಲ್ ಹೋಗೋದಕ್ಕಿಂತಲೂ ವಿಶೇಷವಾಗಿ ಪ್ರಕೃತಿ ಚಿಕಿತ್ಸೆ ಅಂತ ಒಂದು ವಿಧಾನ ಇದೆ. ದಯವಿಟ್ಟು ಬನ್ನಿ, ಅದು ಟ್ರೀಟ್ಮೆಂಟ್ ತಗೊಳ್ಳಿ. ಅತ್ಯಂತ ಕಡಿಮೆ ಹಣದಲ್ಲಿ ಅದ್ರ ಉಪಯೋಗನ ಪಡ್ಕೊಳ್ಳಿ. 10 ಜನಕ್ಕೆ ಇದನ್ನು ಪ್ರಚಾರ ಮಾಡಿ, ವಿಷಯ ತಿಳಿಸಿ.
ಸರ್, ಪ್ರಕೃತಿ ಚಿಕಿತ್ಸೆನ ಯಾರು ಮಾಡ್ತಾರೆ ಸರ್?
ಸರ್, ಪ್ರಕೃತಿ ಚಿಕಿತ್ಸೆ ಅದು ನೋಡಿ, ಅದು ಹೀಲಿಂಗ್ ಅಂತ ಹೇಳ್ತೀವಿ ಸರ್. ಹೀಲಿಂಗ್ ಅಂದರೆ ಈ ಪಂಚಭೂತಗಳಿದೆಯಲ್ಲ, ಆಕಾಶ, ವಾಯು, ಜಲ, ನೀರು, ಗಾಳಿ, ಇದ್ರ ಮೂಲಕ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ ಸರ್. ಸೊ ಇದನ್ನು ನಮ್ಮ ಅಣ್ಣ DR Narendra ಅಂತ ಯಲಹಂಕದಲ್ಲಿದ್ದಾರೆ, ಅವರು ಮತ್ತು ನಾನು ಇಬ್ಬರು ಸೇರಿ ಕೊಡ್ತೀವಿ ಸರ್. ನಾವು ಹಿಮಾಲಯದಲ್ಲಿ ಅಘೋರಿಗಳ ಆಶ್ರಮದಲ್ಲಿ ಸೇವೆ ಮಾಡಿ ಅವ್ರ ಹತ್ರ ಕೆಲವು ವಿದ್ಯೆಗಳನ್ನ ಕಲ್ತ್ಕೊಂಬಂದು ನಾವು ಇದನ್ನು ಮಾಡ್ತಾಯಿದ್ದೀವಿ ಸರ್. ಸೊ ಇಲ್ಲಿ ನಾವು ಸೇವೆ ಅಂತ ಮಾಡ್ತಾಯಿದ್ದೀವಿ.
ಹಾಗಂತ ನಾವು ಫ್ರೀ ಮಾಡ್ಲಿಕ್ಕಾಗಲ್ಲ, ಯಾಕೆಂದರೆ ಅದು ಕೆಲವು ಔಷಧಿ ವೆಚ್ಚಗಳು, ಕೆಲವು ಎಣ್ಣೆಗಳೆಲ್ಲ ಇರ್ತಲ್ಲ, ಎಣ್ಣೆ ತುಪ್ಪ ಅವೆಲ್ಲ ಸ್ವಲ್ಪ ರೇಟ್ ಆಗೋದ್ರಿಂದ ಬರೀ ಅದರ ಔಷಧಿ ಅಷ್ಟು ಮಾತ್ರ ಅಮೌಂಟ್ ತೊಗೊಂಡು ನಾವು ಮಾಡ್ತಾಯಿದ್ದೀವಿ. ಕೆಲವರು ಬಡವರು ಬರ್ತಾರೆ, ನಮ್ಮ ಹತ್ರ ದುಡ್ಡೇ ಇಲ್ಲ ಅಂದಾಗ ಸಹ ನಾವು ಅವ್ರನ್ನ ಕಳಿಸಲ್ಲ, ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಮತ್ತೆ ಬೇರೆ ಕಡೆ ಫಂಡ್ ರೈಸ್ ಮಾಡಿ ಅವ್ರಿಗೆ ಹೆಲ್ಪ್ ಮಾಡ್ತೀವಿ. ಸೊ ಅನುಕೂಲ ಇರೋ ದಯವಿಟ್ಟು ಯಾರು ಫ್ರೀ ಅಂತ ಕೇಳಬೇಡಿ, ಅನನುಕೂಲ ಇಲ್ದಿರೋರು ಹೇಳಿ ಬೇಕಾದ್ರೆ ನಾವು ಮಾಡ್ತೀವಿ. ಅನುಕೂಲ ಇರೋ ದಯವಿಟ್ಟು ಬಂದು ತಗೊಳ್ಳಿ. ಆಮೇಲೆ ಇದರಲ್ಲಿ ಯಾವುದೇ ಸಹ ಸೈಡ್ ಎಫೆಕ್ಟ್ಸ್ ಇಲ್ಲ, ಯಾಕೆಂದರೆ ಪ್ರಕೃತಿ ಮೂಲಕ ತಗೊಳ್ಳೋದ್ರಿಂದ 0 ಸೈಡ್ ಎಫೆಕ್ಟ್ 100% ಅದಂತೂ ಸತ್ಯ ಸರ್.
ಯಾವ ಯಾವ ಕಾಯಿಲೆಗಳಿಗೆ ಇದು?
ನಮ್ಮಲ್ಲಿ ಕ್ಯಾನ್ಸರ್ಗೆ, ಹಾರ್ಟ್ ಪ್ರಾಬ್ಲಮ್ಗೆ, ಥೈರಾಯ್ಡು, ಎಲ್ಲ ಥರದ ಪ್ರಾಬ್ಲಮ್ಸ್ಗೂ ಇದೆ. ಒಂದೇ ಒಂದು ಪ್ರಾಬ್ಲಮ್ ಅಂದರೆ ರುಮ್ಯಾಟಿಕ್ ಆರ್ಥೈಟಿಸ್ ಅಂತ ಹೇಳ್ತೀವಿ. ರುಮಟೈಡ್ ಆರ್ಥೈಟಿಸ್ ಅಂದರೆ ಪ್ರತಿಯೊಂದು ಜಾಯಿಂಟ್ಸ್ ಇನ್ಫ್ಲಮೇಷನ್ ಆಗಿ ಸ್ವೆಲ್ಲಿಂಗ್ ಆಗಿ ಶೇಪ್ ಚೇಂಜ್ ಆಗಿಬಿಡುತ್ತೆ. ಅದೊಂದಕ್ಕೆ ಮಾತ್ರ ನಮ್ಮ ಟ್ರೀಟ್ಮೆಂಟ್ ಇಲ್ಲ. ಅದು ಸಹ ಇನಿಷಿಯಲ್ ಸ್ಟೇಜಲ್ಲಿ ಬಂದರೆ ಇರುತ್ತೆ, ಬಟ್ 50% ಆದಮೇಲೆ ಏನಾಗುತ್ತೆ, ಫುಲ್ ಬೋನೆಲ್ಲ ಡ್ಯಾಮೇಜ್ ಆಗಿಬಿಡುತ್ತೆ. ಅವಾಗ ನಾವೇನು ಮಾಡ್ಲಿಕ್ಕೆ ಬರಲ್ಲ ಸರ್, ಯಾರು ಏನು ಮಾಡ್ಲಿಕ್ಕೆ ಬರಲ್ಲ. ಸೊ ನಾನು ಹೇಳೋದೇನೆಂದರೆ
ಸರ್, ಈಗ ಟ್ರೀಟ್ಮೆಂಟ್ ತಗೊಂಡ್ರೆ ಸಾಮಾನ್ಯವಾಗಿ ಎಷ್ಟು ದಿನಗಳಲ್ಲಿ ಅವ್ರಿಗೆ ಫಲಿತಾಂಶ ಸ್ವಲ್ಪ ಮಟ್ಟಿಗೆ ಸಿಗ್ಬೋದು?
ಸರ್, ಕಡಿಮೆ ಅಂದರೆ 21 ದಿವಸದಲ್ಲಿ ಅವ್ರಿಗೆ ಚೇಂಜಸ್ ಗೊತ್ತಾಗ್ಬಿಡುತ್ತೆ.
ಹಾಂ,
ಬಟ್ ಅದಾದ ನಂತರ ನಾವು ಹೇಳೋ ಪದ್ಧತಿನ ಫಾಲೋ ಮಾಡ್ಬೇಕು ಸರ್. ಯಾಕೆಂದರೆ ಆಹಾರನೇ ಔಷಧಿ ಥರ ತೊಗೋಬೇಕು ಸರ್. ಈಗೇನಾಗುತ್ತೆ, ದೇಹನ ಅಸಿಡಿಟಿ ಅಂದರೆ ಆಮ್ಲದ ಕಡೆ ಇದ್ದಾಗ ಏನಾಗುತ್ತೆ, ಬಾಡಿ ಹೀಲಿಂಗ್ ಆಗಲ್ಲ. ನಾವು ಇನ್ನೊಂದು, ನಾವು ಟ್ರೀಟ್ಮೆಂಟ್ ಅಂತ ಹೇಳಲ್ಲ ಸರ್ ಇದನ್ನ, ಯಾಕೆಂದರೆ ಟ್ರೀಟ್ಮೆಂಟ್ ಅಂತ ಹೇಳೋದು ಬರೀ ದೇಹಕ್ಕೆ ಮಾತ್ರ ಅಲ್ವಾ. ನಾವು ಪಂಚಕೋಶಗಳಲ್ಲಿ ಟ್ರೀಟ್ಮೆಂಟ್ ಕೊಡ್ತೀವಿ.
ಹೌದು ಹೌದು.
ಅಂದರೆ ಅನ್ನಮಯ ಕೋಶ, ಮನೋಮಯ ಕೋಶ, ಪ್ರಾಣಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ. ಸೊ ಪತಂಜಲಿ ಮಹರ್ಷಿಗಳು ಹೇಳಿರುವಂಥ 5 ಲೇಯರ್ಸಲ್ಲಿ ನಾವು ಹೀಲಿಂಗ್ ಮಾಡಿದಾಗ ಏನಾಗುತ್ತೆ, ಸಂಪೂರ್ಣವಾಗಿ ನಿಮ್ಮೆಲ್ಲ ಕಾಯಿಲೆಗಳು ಸಹ ಬುಡ ಅಂದರೆ ರೂಟ್ ಸಮೇತ ತೆಗೆದಾಕ್ಬಿಡೋದ್ರಿಂದ ನಿಮ್ಗೆ ಯಾವುದೇ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ ಮತ್ತು ಬರೋದಿಲ್ಲ. ಆದರೆ ಅದೇ ಪದ್ಧತಿ ಡಯಟ್ನ ನೀವು ಫಾಲೋ ಮಾಡ್ಕೊಂಡು ಹೋಗಬೇಕು. ಅಂದರೆ ಆಲ್ಕಲೈನ್ ಅಸಿಡಿಕ್ ಲೆವೆಲ್ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದಾಗ ನಿಮಗೆ ಮತ್ತೆ ಯಾವುದೇ ಕಾರಣಕ್ಕೆ ಪ್ರಾಬ್ಲಮ್ ರಿವರ್ಸ್ ಆಗೋದಿಲ್ಲ. ಹಾಗಾಗಿ ಬನ್ನಿ, ನಿಮ್ಗೆ ಏನು ಇನ್ಫಾರ್ಮೇಷನ್ ಬೇಕೋ ನಾನು ಕೊಡ್ತೀನಿ. ಬಟ್ ಈಗ ಸದ್ಯಕ್ಕೆ ನಾವು ಕೊಡ್ತಾ ಇರೋದು ಕ್ಯಾನ್ಸರ್ ಮತ್ತು ಹಾರ್ಟ್ ಪ್ರಾಬ್ಲಮ್ಗೆ ಈ ಹಸು ತುಪ್ಪ ಮತ್ತು ಈ ಹಸುಗಳ ಸಗಣಿಯಿಂದ ನಾವು ಟ್ರೀಟ್ಮೆಂಟ್ನ ಕೊಡ್ತಾ ಇದ್ದೀವಿ ಸರ್. ಸೊ ದಯವಿಟ್ಟು ಬನ್ನಿ, ನಿಮ್ಗೆ ಏನು ಇನ್ಫಾರ್ಮೇಷನ್ ಇದ್ದರೂ ಸಹ ತೊಗೊಂಡೋಗಿ. ಆಮೇಲೆ ನಾನು ಯೋಗ ಥೆರಪಿಸ್ಟ್ ಆಗಿರೋದು ಯುರೋಪ್ನ ಸುಮಾರು ಒಂದು 8 ದೇಶಗಳಲ್ಲಿ ಯೋಗ ಹೇಳ್ಕೊಡ್ತೀನಿ, ಜಪಾನ್ ಮತ್ತು ಕೊರಿಯಾ. ಸೊ ಹಾಗಾಗಿ ಅವರೆಲ್ಲ ನಂಬಿ ನಮ್ಮ ಹಳೆ ಪದ್ಧತಿನ ಫಾಲೋ ಮಾಡ್ಕೊಂಡ್ಬರ್ತಾರೆ, ವೇದಿಕ್ ಸೈನ್ಸ್ನ. ಸೊ ಹಾಗಾಗಿ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿ ಏನಂದರೆ, ನೀವು ವ್ಯವಸಾಯ ಮಾಡುವಾಗಲೂ ಸಹ ಪ್ರಕೃತಿನ ಮಾತೆ ಅಂತ ತಿಳ್ಕೊಂಡು ವ್ಯವಸಾಯ ಮಾಡಬೇಕು. ಸುಮ್ಮನೆ ಸಿಕ್ಕಿದ ವಿಷಯ ಎಲ್ಲ ಹಾಕಿ ಮಾಡೋದು ಬೇಡ. ಸೊ ನ್ಯಾಚುರಲ್ ಸ್ವಾಭಾವಿಕವಾಗಿ ನೈಸರ್ಗಿಕ ಸಿಗುವಂಥ ಗೊಬ್ಬರ ಹಾಕಿ ತೆಗೀರಿ, ಅವಾಗೇನಾಗುತ್ತೆ, ಭೂಮಿ ಫಲವತ್ತತೆ ಚೆನ್ನಾಗಿರುತ್ತೆ, ನಿಮ್ಮ ಮಕ್ಕಳ ಆರೋಗ್ಯ ಚೆನ್ನಾಗಿರುತ್ತೆ, ಆಮೇಲೆ ನಿಮ್ಗೆ ಒಳ್ಳೇದಾಗುತ್ತೆ. ಹಾಗಾಗಿ ನಾನು ಹೇಳೋದೇನೆಂದರೆ, ನೀವು ಸಾಧ್ಯವಾದಷ್ಟು ಪ್ರಕೃತಿ ಚಿಕಿತ್ಸೆ, ಪ್ರಕೃತಿ ನೈಸರ್ಗಿಕವಾಗಿ ವ್ಯವಸಾಯ ಮಾಡೋದನ್ನು ರೂಢಿಸ್ಕೊಳ್ಳಿ. ಅದು ರೂಢಿಸ್ಕೋಬೇಕಾದ್ರೆ ನಿಮಗೆ ಮೈನ್ ಬೇಕಾಗಿರೋದು ನಾಟಿ ಹಸು. ಯಾಕೆಂದರೆ ಆಯುರ್ವೇದ, ನ್ಯಾಚುರೋಪತಿ, ವೇದಿಕ್ ಸೈನ್ಸಲ್ಲಿ ಪರಿಪೂರ್ಣವಾಗಿ ಪ್ರಾಮಾಣಿಕವಾಗಿರೋದು ಬೇಸ್ ಫಾರ್ಮುಲಾ ಅಂದರೆ ಶುದ್ಧ ದೇಶಿ ಹಸುವಿನ ತುಪ್ಪ.
Okay sir. Sir, ಈಗ ನೀವು ಹೇಳಿದ್ರಿ, ತುಂಬ ಸಂತೋಷ.
okay. ಹ್ಞೂ
ಈಗ ರೈತರು ಸಾಮಾನ್ಯವಾಗಿ ನಾಟಿ ಹಸುಗಳನ್ನ ಸಾಕೋದನ್ನು ಬಿಟ್ಟೇ ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಬದಲಾಗಿ ಸೀಮೆ ಹಸುಗಳನ್ನ ಮೇಯಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಸೀಮೆ ಹಸುಗಳು ಮೇಂಟೆನೆನ್ಸ್ಗೂ ಮತ್ತು ನಾಟಿ ಹಸುಗಳ ಮೇಂಟೆನೆನ್ಸ್ಗೂ ಏನಾದರೂ ಖರ್ಚು ವೆಚ್ಚಗಳಲ್ಲಿ ಏನಾದರೂ ವ್ಯತ್ಯಾಸ ಇದೆಯಾ ಅಥವಾ ಏನು ಅಂತ ಸರ್?
ಹ್ಞೂ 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 ಎಂಥದ್ದು ಇಲ್ಲ. ದೇಶಿ ಹಸುಗಳು ಹೆಸರಲ್ಲಿದೆ ದೇಶಿ ಹಸು ಅಂತ.
ಹ್ಞೂ
ಅಂದರೆ ಭಗವಂತ ಅದಕ್ಕೆ ನೈಸರ್ಗಿಕವಾಗಿ ಇಮ್ಯುನಿಟಿ ಕೊಟ್ಟಿದ್ದಾನೆ, ರೋಗ ನಿರೋಧಕ ಶಕ್ತಿ ಕೊಟ್ಟಿದ್ದಾನೆ ಅಲ್ವಾ? ನೋಡಿ, ಈ ಹಸುಗಳನ್ನ ಬಿಸಿಲಲ್ಲಿ ಬಿಡಬೇಕು. ಬಿಸಿಲಲ್ಲಿ ಬಿಟ್ಟರೆ ಇದಕ್ಕೆ ಯಾಕೆಂದರೆ ನೋಡಿ ನೋಡಿ ಸ್ನೇಹಿತರೆ, ಇದನ್ನ ಸೂರ್ಯಕೇತು ನಾಡಿ ಅಂತ ಹೇಳ್ತೀವಿ. ಇದು ಹಂಪಿದೆಯಲ್ಲ, ಇದು ಸೂರ್ಯಕೇತು ನಾಡಿ. ಸೊ ನೀವು ಬಿಸಿಲಲ್ಲಿ ಕಟ್ಟಿದಾಗ ಮಾತ್ರನೇ ಇದು ಈ ಹಸು ಏನು ಮಾಡುತ್ತೆ, ಸೂರ್ಯನ ಕಿರಣಗಳನ್ನ ತಗೊಂಡು ಅದನ್ನು ಹಾಲಲ್ಲಿ ಗೋಲ್ಡನ್ ಬಂಗಾರದ ಕೆನೆ ರೂಪದಲ್ಲಿ ನಮಗೆ ಔಷಧಿ ಕೊಡುತ್ತಲ್ವಾ. ಸೊ ಹಾಗಾಗಿ ಇದಕ್ಕೆ ತುಂಬ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ. ಹಾಗಾಗಿ ಇದಕ್ಕೆ ಮೇಂಟೆನೆನ್ಸ್ ಬಹಳ ಕಡಿಮೆ, ಅರ್ಥ ಆಯ್ತಾ? ಆಮೇಲೆ ಇನ್ನೊಂದೇನೆಂದರೆ ಈ ಹಾಲಿನ ಬೆಲೆ ಜಾಸ್ತಿ. ಈಗ ನೀವು ಸೀಮೆ ಹಸುನಲ್ಲಿ ಹಾಲಲ್ಲಿ 40 ರೂಪಾಯಿ 45 ರೂಪಾಯಿ ಕೊಡ್ತೀರಾ ಡೈರಿನಲ್ಲಿ ಅಲ್ವಾ? ಅದಕ್ಕಿಂತಲೂ ಕಡಿಮೆನೇ ಅಂತ ತಿಳ್ಕೊಂಡಿದ್ದೀನಿ ನಾನು.
ಹೌದು. ಹ್ಞೂ
ಬಟ್ ಇದು ನಿಮಗೆ 100 ರೂಪಾಯಿ ನಿಮ್ಮ ಮನೆ ಹತ್ರ ಬಂದು ತೊಗೊಂಡು ಹೋಗ್ತಾರೆ. ಯಾಕೆ ಟೆನ್ಷನ್ ತೊಗೊಳ್ತೀರಾ? ನಿಮ್ಮ ಹತ್ರ ಹಸು ಇದೆ ಅಂದರೆ ಸಾಕು, ನಿಮ್ಮ ಮನೆ ಹುಡ್ಕೊಂಬಂದು ತೊಗೊಂಡು ಹೋಗ್ತಾರೆ.
ಹ್ಞೂ ಸತ್ಯ ಸತ್ಯ ಸರ್, ಖಂಡಿತ.
ಸತ್ಯವಾದ ಮಾತಿದು. ಹಾಂ, ಆಮೇಲಿಂದ ನಾನು ಈ ಸತ್ತೋಗಿರೋ ನಾಟಿ ಹಸು ಕೊಂಬನ್ನು ನಾನು ಗೋಶಾಲೆಯಿಂದ ತಗೊಂಡು ಜಪಾನ್ಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀನಿ. ಏನು ಸರ್ ಇದು? ಹೌದು, ಈ ಸತ್ತೋಗಿರೋ ನಾಟಿ ಹಸು ಕೊಂಬನ್ನ ರೀಚಾರ್ಜ್ ಮಾಡಿ ಜಪಾನ್ ದೇಶದವರು ಅಲ್ಲಿ ಅಟೋಮಿಕ್ ಪ್ಲ್ಯಾಂಟ್ ಬ್ಲಾಸ್ಟ್ ಆಗಿತ್ತು ಸುನಾಮಿನಲ್ಲಿ, ಅದು ರೇಡಿಯೇಷನ್ ಆಗಿಬಿಟ್ಟು ಕಂಟಾಮಿನೇಷನ್ ಆಗಿಬಿಟ್ಟು ಭೂಮಿ ಎಲ್ಲ ತುಂಬ ಪಾಯ್ಸನ್ ಆಗಿತ್ತು. ಅವ್ರಿಗೆ ಸತ್ತೋಗಿರೋ ನಾಟಿ ಹಸು ಕೊಂಬನ್ನ ರೀಚಾರ್ಜ್ ಮಾಡಿಕೊಂಡು ಆ ರೇಡಿಯೇಷನ್ನ ಕಡಿಮೆ ಮಾಡ್ಕೊಂಡಿದ್ದಾರೆ. ನೋಡಿದ್ರಾ?
Okay sir.
ನಮ್ಮಲ್ಲಿ ನಮ್ಗೆ ಅದ್ರ ಬೆಲೆನೇ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ದಯವಿಟ್ಟು ಬನ್ನಿ, ನಿಮ್ಗೆ ಇನ್ನೂ ಏನು ಇನ್ಫಾರ್ಮೇಷನ್ ಬೇಕಾದ್ರೂ ನಾನು ಕೊಡ್ತೀನಿ. ನಾಟಿ ಹಸುಗಳು ಯಾವತ್ತೂ ನಿಮ್ಗೆ ಮೋಸ ಮಾಡಲ್ಲ, ಖಂಡಿತ ಇದರಿಂದ ಬೆನಿಫಿಟ್ ಇದೆ. ಮತ್ತು ನಿಮಗೆ ನಾಟಿ ಹಸು ಸೀಮೆ ಹಸು ಕಂಪೇರ್ ಮಾಡ್ಕೊಂಡಾಗ ಇದ್ರ ಪವಿತ್ರತೆ ಜಾಸ್ತಿ. ನಾನು ಹೇಳ್ತಾ ಇದ್ದೀನಿ, ಫಸ್ಟ್ ಬೆನಿಫಿಟ್ ಏನಂದರೆ ನಿಮ್ಮ ಕುಟುಂಬದವ್ರಿಗೆಲ್ಲೂ ಸಹ 50 ಲಕ್ಷ ಇನ್ಶೂರೆನ್ಸ್ ಬಂದಂಗೆ, ಯಾರಿಗೂ ಕ್ಯಾನ್ಸರ್ ಬರಲ್ಲ. First benefit.
Okay.
Second benefit, ಈ ತುಪ್ಪನ ನೀವೇನೇ ಯೂಸ್ ಮಾಡ್ಕೋಬೋದು. ಜಾಯಿಂಟ್ ಪೇನ್ಸ್ ಆಗಲಿ, ಹಾರ್ಟ್ ಪ್ರಾಬ್ಲಮ್ ಆಗಲಿ, ಥೈರಾಯ್ಡ್ ಆಗಲಿ, ಎಂಥದ್ದು ಬರೋದಿಲ್ಲ.
ಹ್ಞೂ
ಆಮೇಲೆ ನಮ್ಮ ವೇದಿಕ್ ಸೈನ್ಸಲ್ಲಿ ಹೇಳಿರೋ ಪ್ರಕಾರ ನಾವು ಯಾವಾಗ ಈ ಹಸು ಸೇವೆ ಮಾಡಿದಾಗ ನಮ್ಮ ಎಷ್ಟೋ ಜನ್ಮದ ಪಾಪ ಕರ್ಮಗಳೆಲ್ಲ ಕಳೆದೋಗುತ್ತೆ. ಆಮೇಲೆ ಇನ್ನೊಂದು ಏನಾಗಿದೆ ನೋಡಿ, ರೈತರು ಏನು ಮಾಡ್ತಿದ್ದಾರೆ, ಸೀಮೆ ಹಸುನಲ್ಲಿ ಒಂದು ದೊಡ್ಡ ಪ್ರಮಾದ ನಡೀತಾ ಇದೆ ಸ್ನೇಹಿತರೆ. ಅದಕ್ಕೆ ತುಂಬ ಜನ ರೈತರಿಗೆ ನೋಡಿ, ನೀವು ಅಬ್ಸರ್ವ್ ಮಾಡಿ, ರೈತರ ಹತ್ರ ಜಮೀನಿದೆ, ಹಣ ಇದೆ, ಬಟ್ ಏನೋ ಒಂದು ಮನೋವೇದನೆ ನರಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಏನಪ್ಪ ರೀಸನ್ ಅಂತ ಹೇಳಿದ್ರೆ, ಏನು ನೋಡಿ ಏನು ಹೇಳ್ತಾರೆ, ಅಮ್ಮ ನಂಗೆ ಮಸಾಜ್ ಮಾಡಿ ಯಾಕೆ ನಿಂತ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾಳೆ ನೋಡಿದ್ರಾ?
ಹ್ಞೂ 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 ಹೌದು ಸರ್, ಸತ್ಯ.
ಹಾಂ ನೋಡಿ, ಆಯ್ತಮ್ಮ ಮಾಡ್ತೀನಮ್ಮ. ನೋಡಿ ಅವ್ಳು ಹೇಳ್ತಾ ಇದ್ದಾಳೆ, ಅರ್ಥ ಮಾಡ್ಕೊಂಡು ಅವ್ಳು ಹೇಳ್ತಾ ಇದ್ದಾಳೆ, ಆಯ್ತಮ್ಮ ಮಾಡ್ತೀನಮ್ಮ, ಆಯ್ತಮ್ಮ, ಎಲ್ಲಮ್ಮ ಇಲ್ಲಮ್ಮ ಇಲ್ಲಮ್ಮ ಇಲ್ಲ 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 ಎಲ್ಲಿ ಮಾಡಲಿ ಎಲ್ಲಿ ಮಾಡಲಿ ಎಲ್ಲಿ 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 ಇಲ್ಲ ಇಲ್ಲ ಓಕೆ ಆಯ್ತಮ್ಮ. ನೋಡಿ ಎಷ್ಟು ಚೆನ್ನಾಗಿ ಮಾಡಿಸ್ಕೊಳ್ತಾರೆ ಹೇಳ, ಮಾಡಿ ನಿನ್ನ ಮಸಾಜ್ ಎಲ್ಲಿ ಹೋಗ್ತಾ ಇದೆಯಾ ಅಂತ, ಆಯ್ತಮ್ಮ ಆಯ್ತಮ್ಮ ಇಲ್ಲ ಓಕೆ. ಸೊ ಯಾವಾಗ ನಾವು ಎಲ್ಲಿ ಮಾಡ್ಬೇಕಮ್ಮ ಎಲ್ಲಿ ಮಾಡ್ಬೇಕಮ್ಮ ಇಲ್ಲ.
ಓಕೆ. ಹಾಂ ಸರ್.
ಸೊ ಯಾವಾಗ ಸೀಮೆ ಹಸುನಲ್ಲಿ ಗಂಡ್ಕರ ಹಾಕ್ರೆ ಏನು ಮಾಡ್ತೀರಾ ನೀವು?
ಓಕೆ, ಬನ್ನಿ ಬನ್ನಿ ಈ ಕಡೆ ಬನ್ನಿ. ಹ್ಞೂ
ಸೀಮೆ ಹಸು ಗಂಡ್ಕರ ಹಾಕ್ರೆ ನೀವೇನು ಮಾಡ್ತೀರಾ, ಕಟ್ಕೊಂಡು ಕೊಟ್ಬಿಡ್ತೀರಾ. ಸೊ ಅದು ನಿಮಗೆ ಗೋ ಹತ್ಯಾ ದೋಷ.
ಗೋವಿನ ಹತ್ಯೆ ಶ್ರೀಕೃಷ್ಣ ಪರಮಾತ್ಮನಾದ ಬಲರಾಮನೂ ಸಹ ಬಿಟ್ಟಿಲ್ಲ. ನಾವು ಯಾರ್ರೀ?
ಸತ್ಯ.
ದಯವಿಟ್ಟು ಅದು ತಪ್ಪು. ಅದೇ ಇದ್ರ ಕರು ಆದರೆ ಏನು ಮಾಡ್ತೀರಿ ಹೇಳಿ? ಅದು ಎತ್ತಾಗುತ್ತೆ, ದುಡಿಯುತ್ತೆ ಅಲ್ವಾ? ಹಳ್ಳಿಕಾರ್ ಎತ್ತು ಎಷ್ಟೇ ಹೇಳಿ, ಇವತ್ತು ಒಳ್ಳೆ ಜೊತೆ ಹಳ್ಳಿಕಾರ್ ಎತ್ತು 3 ಲಕ್ಷ ಕಡಿಮೆ ಎಲ್ಲೂ ಸಿಗೋದಿಲ್ಲ. ನೋಡಿದ್ರಾ? ಅದೇ ನಮ್ಗೆ ವ್ಯತ್ಯಾಸ. ದೇಶಿ ಹಸುನಲ್ಲಿ ಏನಾಗುತ್ತೆ, ಗಂಡು ಕರು ಹಾಕಿದ್ರು ಸಹ ನಾವು ಅದನ್ನು ಕಟ್ಕೊಂಡು ಕೊಡೋದಿಲ್ಲ. ಅದು ಮನೇಲಿ ಉಳುಮೆ ಮಾಡ್ಕೊಂಡಿರುತ್ತೆ, ಅದು ಹಾಕೋ ಗೊಬ್ಬರ ಅದೆಲ್ಲ ನಮಗೆ ವಾಪಸ್ ಬಂದೇ ಬರುತ್ತೆ.
ಆಮೇಲೆ ಈಗ ಈಗ
ನೋಡಿ, ನಮ್ಮ ಕನ್ಹೇರಿ ಮಠದ ಸ್ವಾಮೀಜಿಗಳು ಹೇಳಿದ್ದಾರೆ, ಹಸು ಸತ್ಮೇಲೆ ಸಹ ಅದು ನಿಮ್ಗೆ ವೇಸ್ಟ್ ಆಗೋದಿಲ್ಲ. ಅದನ್ನು ಒಂದು ಟ್ಯಾಂಕಲ್ಲಿ ಹಾಕಿ ಮುಚ್ಚಿಟ್ಬಿಟ್ಟು ಅದು ಸಮನಾದ ಸಗಣಿ ಮತ್ತು ಗಂಜಲ ಹಾಕ್ಬಿಟ್ಟು ಏರ್ ಟೈಟ್ ಮಾಡಿ ಮುಚ್ಚಿಟ್ಬಿಟ್ರೆ 3 ತಿಂಗಳಿಗೆ ಅದ್ರ ದ್ರವ ಉತ್ಪಾದನೆ ಆಗುತ್ತೆ. ಅದೆಲ್ಲ ಮೆಲ್ಟ್ ಆಗ್ಬಿಟ್ಟು ದ್ರವ ಆಗುತ್ತೆ. Trillions of trillions of good bacterias ಅದು ದ್ರವ ಆಗಿಬಿಡುತ್ತೆ. ಅದನ್ನು 1 ಲೀಟ್ರು 500 ರೂಪಾಯಿಗೆ ಸೇಲ್ ಮಾಡ್ಬೋದು ನಾವು. ಅದೇನಾಗುತ್ತೆ ಅಂದರೆ ದ್ರಾಕ್ಷಿ ಗಿಡಕ್ಕೆ ಅತ್ಯಂತ ಬಲವಾಗಿರುವಂಥ ಪ್ರೋಟೀನ್ ಆಗಿರುತ್ತೆ. ದ್ರಾಕ್ಷಿ ಆಗಲಿ ದಾಳಿಂಬೆ ಗಿಡಕ್ಕೆ ಡಿಮ್ಯಾಂಡೇ ಇದೆ, ತುಂಬ ಡಿಮ್ಯಾಂಡ್ ಇದೆ. ಹಸು ಸತ್ಮೇಲೆ ಸಹ ನಿಮ್ಗೆ ವೇಸ್ಟ್ ಆಗಲ್ಲ. ನಾವು ತಿಳಿದ್ರೆ ಏನು ಮಾಡ್ತೀವಿ, ಮಣ್ಣು ಮಾಡಿಬಿಡ್ತೀವಿ. ಬಟ್ ಇದನ್ನು ನಾವು ಒಂದು ಇದ್ರ ಸಮ ಪ್ರಮಾಣದ ಸಗಣಿ ಮತ್ತು ಗಂಜಲಲ್ಲಿ ಹಾಕಿ ಏರ್ ಟೈಟ್ ಮಾಡಿ ಮುಚ್ಚಿಟ್ಬಿಟ್ರೆ 3 ತಿಂಗಳಿಗೆ ಅದು 9,000 ಲೀಟ್ರ್ ಆಗುತ್ತೆ. 9,000 ಲೀಟ್ರ್ ಇಂಟು 500 ರೂಪಾಯಿ 1 ಲೀಟ್ರ್ ಅಂದರೂ ಸಹ 4.5 ಲಕ್ಷ. ನೋಡಿದ್ರಾ?
ಸೂಪರ್.
ನೋಡಿದ್ರಾ? ಹಾಂ, ಯಾರು ಕೊಡ್ತಾರೆ ಹೇಳಿ ನಿಮಗೆ? ಹಾಗಾಗಿ ಅದೆಲ್ಲ ಬಿಡಿ, ದುಡ್ಡು ಇವತ್ತು ಬರುತ್ತೆ ನಾಳೆ ಹೋಗುತ್ತೆ, ಅದು ಸೆಕೆಂಡರಿ. ಬಟ್ ನಿಮ್ಮ ಕುಟುಂಬದ ಪ್ರತಿಯೊಬ್ಬರಿಗೂ ಸಹ ಕ್ಯಾನ್ಸರ್ ಬರೋದಿಲ್ಲ. ಫ್ಯಾಮಿಲಿ ಹಿಸ್ಟ್ರಿನಲ್ಲಿ ಸಹ ಕ್ಯಾನ್ಸರ್ ಸಂಪೂರ್ಣವಾಗಿ ಗುಣವಾಗುತ್ತೆ. ಸೊ ಹಾಗಾಗಿ ಇನ್ನೂ ಭಾಳ ಇನ್ಫಾರ್ಮೇಷನ್ ಇದೆ. ಬನ್ನಿ, ನೀವು ಬನ್ನಿ, ನೀವು ಕಲ್ತ್ಕೊಳ್ಳಿ, ನೀವು ಸೇವೆ ತಗೊಳ್ಳಿ. ನಿಮ್ಮ ಏನೇ ಸಣ್ಣ ಪುಟ್ಟ ಬ್ಯಾಕ್ ಪೇನ್ ಇರ್ಬೋದು, ಥೈರಾಯ್ಡ್ ಪ್ರಾಬ್ಲಮ್ಮು, ಹಾರ್ಟ್ ಪ್ರಾಬ್ಲಮ್ಮು, ಕಣ್ಣಿನ ಪ್ರಾಬ್ಲಮ್ಮು ಏನೇ ಇದ್ರೂ ಸಹ ನಮ್ಮ ಹತ್ರ ಪ್ರಕೃತಿ ಚಿಕಿತ್ಸೆ ಇದೆ, ಅದನ್ನು ಪಡ್ಕೊಳ್ಳಿ ಮತ್ತು ಇದ್ರ ಬಗ್ಗೆ ಇನ್ಫಾರ್ಮೇಷನ್ ತಗೊಳ್ಳಿ. ನಾಟಿ ಹಸುಗಳನ್ನ ಪ್ರಮೋಟ್ ಮಾಡಿ, ನಮ್ಮ ಧರ್ಮನ ಉಳಿಸಿ ಅಂತ ನಾನು ಕೇಳ್ಕೊಳ್ತೀನಿ.
Okay sir.
ಎಲ್ರಿಗೂ ಒಳ್ಳೆಯದಾಗಲಿ.
ಏನು ಗೋಶಾಲೆನಲ್ಲಿ ಎಷ್ಟು ನಾಟಿ ಹಸುಗಳಿದಾವೆ ಸರ್?
ನಮ್ಮ ಹತ್ರ ಇರೋದೇ ನಾಟಿ ಹಸು ಸರ್, ನಾವು ಬೇರೆ ಸೀಮೆ ಹಸು ಇಲ್ಲವೇ ಇಲ್ಲ ಸರ್.
ಅಲ್ಲ, ಟೋಟಲ್ ಎಷ್ಟು ನಾಟಿ ಹಸುಗಳು?
ಒಟ್ಟು 44 ಹಸುಗಳಿದೆ ಸರ್ ನಮ್ಮ ಹತ್ರ. ಎಲ್ಲನೂ ನಾಟಿ ಹಸುಗಳೇ, ಶುದ್ಧ ದೇಸಿ ಹಸುಗಳೇ. ಬಟ್ ಆ ಹಸುಗಳ ಹೆಸರು ಬೇರೆ ಬೇರೆ ಇರುತ್ತೆ, ಆಯಾ ಜಿಯೋಗ್ರಫಿಕಲ್ ಅಂದರೆ ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಹೆಸರಿರುತ್ತೆ.
ದೇಶಿ ಹಸುಗಳು.
ನೋಡಿ, ಎರಡು ಹಸು ಅಲ್ಲಿ ಕಾಣಿಸ್ತಿದೆ, ಅದು ವೈಟ್ ಕಲರ್ ಹಸು ಪುಂಗನೂರು ಅಂತ. ಅದು ವೈಟ್ ಹಸು ಕಾಣಿಸ್ತಿದೆ, ಅದು ಪುಂಗನೂರು ಹಸು ಅಂತ.
ಹಾಂ ಸರ್. ಓಕೆ.
ಅದು ಗಿಡ್ಡ, ಮಲೆನಾಡು ಗಿಡ್ಡ ಹತ್ರ ಅದು ಪುಂಗನೂರು ಹಸು ಅಂತ.
ಹ್ಞೂ ಹ್ಞೂ ಪುಂಗನೂರು. ಹಾಂ,
ಆ ಪುಂಗನೂರು ಹಸುನಲ್ಲಿ ಏನು ವಿಶೇಷತೆ ಅಂತ ಹೇಳಿದ್ರೆ, ತಿರುಪತಿನಲ್ಲಿ ಸ್ವಾಮಿ ಅಭಿಷೇಕ ಆಗೋದು ಬರೀ ಪುಂಗನೂರು ಹಸು, ಅದೇ ಹಾಲಿನ ತುಪ್ಪ, ಬೆಣ್ಣೆ ಮತ್ತು ಮಜ್ಜಿಗೆನಲ್ಲಿ ಮೊಸರಲ್ಲಿ ಅಭಿಷೇಕ ಮಾಡ್ತಾರೆ. ಅದು ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ಹಾರ್ಟ್ ಪ್ರಾಬ್ಲಮ್ಗೆ ಆ ತುಪ್ಪ, ಆ ಹಾಲು ತಗೊಂಡವ್ರಿಗೆ ಮೆಲಟೋನಿನ್ ಅಂತ ಒಂದು ಪ್ರೋಟೀನ್ ಬರೋದ್ರಿಂದ ಅವ್ರಿಗೆ ಯಾವುದೇ ರೀತಿಯಾದ ಸಮಸ್ಯೆಗಳು ಬರೋದಿಲ್ಲ. ಹಾರ್ಟ್ಗೆ ಪ್ರಾಬ್ಲಮ್ ತುಂಬ ಒಳ್ಳೆಯದು. ಹಾಗಾಗಿ ನೀವು ನಾಟಿ ಹಸು ಯಾವುದೇ ಹಸು ಹಾಲು ತಗೊಳ್ಳಿ, ಎಲ್ಲದಕ್ಕೂ ಸಮಸ್ಯೆ ಪರಿಹಾರ ಆಗುತ್ತೆ. ಸೊ ಅದು ವಿದೇಶ ಪಟ್ಟು ಈಗ ನೋಡಿ, ನಮ್ಮ ಕರ್ನಾಟಕದಲ್ಲಿ ಭಾಳ ಫೇಮಸ್ ಆಗಿರೋದು ಹಳ್ಳಿಕಾರ್ ಅಂತ ಹೇಳ್ತೀವಿ, ಹಳ್ಳಿಕಾರು. ಇದು ಗುಜರಾತ್ ಬ್ರೀಡು ಗಿರ್ ಅಂತ ಹೇಳ್ತೀವಿ. ಅದು ಪುಂಗನೂರು ಅಂದರೆ ಆಂಧ್ರ ಪುಂಗನೂರು ಅಂತ ಹೇಳ್ತೀವಿ. ಮಲೆನಾಡು ಕಡೆ ಹೋದರೆ, ನೀವು ಮಂಗಳೂರು ಕಡೆ ಹೋದರೆ ಮಲೆನಾಡು ಗಿಡ್ಡ ಅಂತ ಬರುತ್ತೆ, ಮಲೆನಾಡು ಗಿಡ್ಡ.
ಗಿಡ್ಡ. ಹ್ಞೂ
ಸೊ ಆ ಥರ ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಹೋದರೆ ನಿಮಗೆ ಸಿಂಧ್ ಬರುತ್ತೆ, ಮತ್ತು ಟಾಲ್ಪಾರ್ಕರ್ ಬರುತ್ತೆ, ಮತ್ತು ಕಾಂಕ್ರೇಜ್ ಬರುತ್ತೆ. ಸೊ ಆ ಥರ ಒಂದೊಂದು ಅನುಗುಣವಾಗಿರುತ್ತೆ. ಬಟ್ ದೇಶೀಯ ಹಸು ಯಾವತ್ತೂ ಅದ್ರ ಗುಣ, ಮೂಲ ಗುಣ ಯಾವತ್ತೂ ಬಿಟ್ಕೊಡೋದಿಲ್ಲ.
ಹಾಗಾಗಿ ನಿಮ್ಗೆ ಯಾವ ಹಸು ಚೆನ್ನಾಗಿ ಹಾಲು ಕೊಡುತ್ತೆ ಅದನ್ನೇ ಸಾಕಿ. ಸೊ ನಿಮ್ಗೆ ಗಂಡ್ಕರೋರು ಸಹ ನಿಮ್ಮದು ಯಾವುದೇ ಕಾರಣಕ್ಕೂ ವೇಸ್ಟ್ ಆಗೋದಿಲ್ಲ, ಉಳುಮೆ ಕೆಲಸಕ್ಕೆ ಬರುತ್ತೆ. ಮತ್ತು ಅದ್ರ ಬೀಜ ಅಂದರೆ ಸಂತಾನ ಅಭಿವೃದ್ಧಿಗಾಗಿ ಅದನ್ನು ಬಳಸ್ಕೊಳ್ತಾರೆ. ಸೊ ಅದು ಯಾವತ್ತೂ ಸಹ ನಿಮಗೆ ಅದು ಹೊರೆ ಅನ್ಸೋದಿಲ್ಲ. ಸೊ ಇನ್ನೇನೋ ಡೌಟ್ ಇದ್ದರೆ ನೀವು ದಯವಿಟ್ಟು ಬನ್ನಿ ಅಥವಾ ನನ್ನ ನಂಬರ್ ಕಾಲ್ ಮಾಡಿ.
ನೋಡಿದ್ರಲ್ಲ ರೈತ ಬಾಂಧವರೇ, ಒಂದು ನಾಟಿ ಹಸು ಎಷ್ಟೊಂದು ಉಪಯುಕ್ತ ಆಗ್ತದೆ. ಕಲ್ಪವೃಕ್ಷ ಕಾಮಧೇನು ಅಂತಾರೆ. ಅಂದರೆ ಕಲ್ಪವೃಕ್ಷ ಎಷ್ಟು ಉಪಯೋಗ ಆಗ್ತದೆ, ಅದೇ ರೀತಿ ಕಾಮಧೇನು ಸಹ ಪ್ರತಿಯೊಂದಕ್ಕೂ ಉಪಯೋಗ ಆಗ್ತದೆ. ಇದು ಕೋಟಿ ಕೋಟಿಗೆ ಸಮ ಅಂತೇಳಿ ನಮ್ಮ ವೆಂಕಟೇಶ್ ಸರ್ ಹೇಳಿದ್ದಾರೆ. ಸರ್, ಇಷ್ಟು ಹೊತ್ತು ನಮ್ಮ ರೈತ ಬಾಂಧವರಿಗೆ ಹಾಗೂ ನಮ್ಮ ಚಾನಲ್ನ ವೀಕ್ಷಕರಿಗೆ ನೀವು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಯಾರಾದರೂ ನಮ್ಮ ಚಾನಲ್ ನೋಡಿ ನಿಮಗೆ ಏನಾದರೂ ಕಾಲ್ ಮಾಡಿದರೆ ಸೊ ಅವರ ಒಂದು ಇದನ್ನು ನೀವು ಸ್ಪಂದಿಸಬೇಕು ಅಂತೇಳಿ ನಾನು ಕೋರ್ತೇನೆ.
ಖಂಡಿತ ಖಂಡಿತ ಸರ್, ಖಂಡಿತ ಖಂಡಿತ ಸರ್, ಧನ್ಯವಾದಗಳು ಎಲ್ರಿಗೂ.
Thank you, thank you.